ತುಮಕೂರು ಜಿಲ್ಲೆ ಶಿರಾನಗರದ ಐತಿಹಾಸಿಕ ಸ್ಮಾರಕ ಮಲಿಕ್ ರೆಹಾನ್ ದರ್ಗಾ ಜಾತ್ರಾ ಮಹೋತ್ಸವ ಹಿನ್ನೆಲೆಯಲ್ಲಿ ಸಾವಿರದ ಇನ್ನೂರಕ್ಕೂ ಹೆಚ್ಚು ಬಡ ಕುಟುಂಬಗಳಿಗೆ ಉಚಿತ ರೇಷನ್ ಕಿಟ್ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ದೆಹಲಿ ವಿಶೇಷ ಪ್ರತಿನಿಧಿ ಶಿರಾ ಶಾಸಕರಾದ Tbjayachandra, ದರ್ಗಾ ಕಮಿಟಿ ಅಧ್ಯಕ್ಷರಾದ Amanullakhan, ಜಾಮಿಯಾ ಮಸೀದಿ ಅಧ್ಯಕ್ಷರಾದ ನಗರಸಭಾ ಸದಸ್ಯರು mohammedjaffar, nasrullakhan ಮತ್ತು ಮುಬಾರಕ್ ಸಲ್ಮಾನ್ ಮುಂತಾದವರು, ಯುವಕರು, ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಪ್ರತಿ ವರ್ಷದಂತೆ ಈ ವರ್ಷ ಜಾಸ್ತಿ ಮಾಡ್ತಾ ಇದ್ದಾರೆ. ಈ ವರ್ಷ ವಿಶೇಷ ಏನಂದ್ರೆ ನಮ್ಮ ಭಾಗದ ಶಾಸಕರು ಮೊನ್ನೆ Tbjayachandra ಅವರು, ಮುಂದಿನ ಮಂತ್ರಿ ಆಗೋರು ಆಗೋರು ಅಂತವ್ರು ಬಂದು ಇವತ್ತು ಹಂಚ್ತಾ ಇದ್ದಾರೆ. ಅದಕ್ಕೆ ಈ ಕಮಿಟಿಗೆ ನಮ್ಗೆ ಬಹಳ ಇವತ್ತು ಖುಷಿ ತಂದಿದೆ. ಈ ಪ್ರತಿ ವರ್ಷ ಸಾಹೇಬ್ರೆ ತಂದು ಹಂಚ್ಲಿ ಅಂತ ಹೇಳಿ ನಾವು ಭಾವಿಸ್ತೇವೆ.
ಹಜರತ್ ಮಲಿಕ್ ರೆಹಾನ್ ಪಾಷಾ ರಹಮತುಲ್ಲಾ ಅಲೈ ದರ್ಗಾ ಆವರಣದಲ್ಲಿ ಹಜರತ್ ಮಲಿಕ್ ರೆಹಾನ್ ಪಾಷಾ ನೌಜವಾನ್ ಕಮಿಟಿ ವತಿಯಿಂದ ಏನು ಇದು ರೇಷನ್ ಕಿಟ್ ಹಂಚ್ತಾ ಇದ್ದಾರೆ, ಮೊದಲನೇದಾಗಿ ಅವ್ರಿಗೆ ಅಭಿನಂದನೆ ಹೇಳ್ತೀನಿ. ಇದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅವರು. ಆ, ಇನ್ನ ದೇವರು ಅವ್ರಿಗೆ ಇನ್ನ ಶಕ್ತಿ ಕೊಟ್ಟು ಮುಂದಿನ ದಿನಗಳಲ್ಲಿ ಇನ್ನ ಒಳ್ಳೆ ಇನ್ನ ಕಾರ್ಯಕ್ರಮ ಮಾಡ್ಲಿ ಅಂತ ಹೇಳಿ, ಇನ್ನ ಜೋರಾಗಿ ಮಾಡ್ಲಿ ಅಂತ ಹೇಳುತ್ತಾ ನಾನು ಇಲ್ಲಿ ಕಿಟ್ ವಿತರಣೆಗೆ ನಮ್ಮ ಶಾಸಕರಾದ ಡಾಕ್ಟರ್ Tbjayachandra ಸಾಹೇಬರು ಬಂದವ್ರೆ, ಅವ್ರಿಗೂ ನಾನು ಧನ್ಯವಾದ ಹೇಳ್ತೀನಿ.
ಹೇಮಾವತಿ ಹರಿಕಾರರು ನಮ್ಮ ಶಾಸಕರು, ಜನಪ್ರಿಯ ಶಾಸಕರು, ಜಲ್ ದಿಲ್ಲಿ ಪ್ರತಿನಿಧಿಗಳು, ಈಗ ಮುಂದೆ ಡೆಪ್ಟಿ ಸಿ ಎಂ ಆಗೋರು ನಮ್ಮ Tbjayachandra ಸಾಹೇಬರು ನಮ್ಮ ಜೊತೆನಲ್ಲಿದ್ದಾರೆ. ಇವತ್ತು ಇಲ್ಲಿ ಮಲಿಕ್ ರೆಹಾನ್ ನೌಜವಾನ್ ಕಮಿಟಿ ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದೆ. ರೇಷನ್ ಕಿಟ್ ಹಂಚ್ತಾ ಇದ್ದಾರೆ. ಇದರಲ್ಲಿ ಪ್ರತಿಯೊಂದು ಸಾಮಗ್ರಿ ಇದೆ. ಎಣ್ಣೆ, ಅಕ್ಕಿ, ಬೇಳೆ, ಗೋಧಿ, ಗೋಧಿ ಹಿಟ್ಟು ಪ್ರತಿಯೊಂದು ಇದೆ. ಇದು ಈ ಈ ಈ ಈ ಕೆಲಸ ಇದೆಯಲ್ಲ, ಬಹಳ ಶ್ರೇಷ್ಠವಾದ ಕೆಲಸ. ಅನ್ನದಾನ ಬಹಳ ಶ್ರೇಷ್ಠ ದಾನ, ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಈ ಕಮಿಟಿ ಹೀಗೆ ಪ್ರತಿ ವರ್ಷ ಹೀಗೆ ಮಾಡ್ಲಿ ಅಂತ ಈ ಮಲಿಕ್ ರೆಹಾನ್ನಲ್ಲಿ ಮತ್ತು ದೇವರಲ್ಲಿ ಕೇಳ್ತಾ, ಇಲ್ಲಿ ಬಂದಿರೋರ್ಗೆಲ್ಲರಿಗೂ ವಂದಿಸ್ತಾ, ನಮ್ಮ ಶಾ ನಮ್ಮ ಶಾಸಕರಿಗೂ ವಂದಿಸ್ತಾ ನಾನು ಈ ನನ್ನ ವಂದನೆಗಳನ್ನ ಹೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಮ್ಗೆ ಈಗ ಎದುರಾಗೆ ನಮ್ ಕಿಟ್ ಹಂಚಕ್ಕೆ ಹಜರತ್ ಮಲಿಕ್ ರೆಹಾನ್ ಕಮಿಟಿ ನೌಜವಾನ್ ಕಮಿಟಿಗೆ ಯಾರು ಯಾಕಾರು ಸಹಕಾರ ಮಾಡಿದ್ದಾರೆ ಅವ್ರಿಗೆಲ್ಲರೂ ಒಂದೊಂದು ಹೇಳ್ತೀನಿ. ಆಮೇಲೆ ನಮ್ಮ ಮಲಿಕ್ ರೆಹಾನ್ ಹೆಸರು ಮೇಲೆ ನಮ್ಗೆ ಯಾಕಾರ ಸಹಕಾರ ಮಾಡಿದಾರೆ ಅವ್ರಿಗೆಲ್ಲರಿಗೂ thanks. ಕೆಲ್ಸಕ್ಕೆ ಸಾಹೇಬ್ರು ಬಂದು, ಜಯಚಂದ್ರ ಸಾಹೇಬ್ರು ಬಂದು ನಮ್ಗೆ ಬೆಂಬಲ ಕೊಟ್ಟಿದ್ದಾರೆ, ಇವ್ರಿಗೆ ಸಪೋರ್ಟ್ ಮಾಡಿದ್ದಾರೆ, ಅವ್ರಿಗೂ ಧನ್ಯವಾದ ಹೇಳಿ ಮೂರು ಜನಕ್ಕೂ ಧನ್ಯವಾದ ಹೇಳ್ತೀನಿ. ನಮ್ಗೆ ಯಾಕಾರ ಯಾರ್ಯಾರು ಸಹಕಾರ ಮಾಡಿದ್ರು ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ.